ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ, ನೀವಿನ್ನೂ ಚೆನ್ನಾಗಿರ್ಬೇಕು ಅಂತ ನಾನು ಕೋರ್ತೀನಿ. ಇದು ಸಂಕ್ರಾಂತಿ ಹಬ್ಬದ ದಿವಸ ಸೋಮವಾರ. ನಾನು ದಿನಪೂರ್ತಿ ಹೇಗೆ ಕಳೆದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನಾನು ಹೇಗೆಲ್ಲ ಪೂಜೆ ಅಡುಗೆ ಎಲ್ಲ ಮಾಡಿದೆ ಅಂತ ಅದು ವಿಡಿಯೋ ಮಾಡಿ ಶೇರ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಯಾವಾಗಲೂ ಅಷ್ಟೇ ಹಬ್ಬದ ಹಿಂದಿನ ದಿವಸನೇ ರಂಗೋಲಿ ಹಾಕೊಂಡ್ಬಿಡ್ತೀನಿ. ಯಾಕಂದರೆ ಅವತ್ತಿನ ದಿವಸ ಹಾಕೊಳಕ್ ಹೋದ್ರೆ ತುಂಬಾನೇ ಟೈಮ್ ತೊಗೊಂಡ್ಬಿಡುತ್ತೆ. ಅದಕ್ಕೆ ಅದ್ರ ಹಿಂದಿನ ದಿವಸನೇ ಹಾಕ್ಬಿಡ್ತಾ ಇದ್ದೆ. ಈ ಸತಿ ಹಾಕಕ್ಕಾಗ್ಲಿಲ್ಲ, ಹಾಗಾಗಿ ಬೆಳಗ್ಗೆನೆ ಹಾಕ್ತಾ ಇದ್ದೀನಿ. ಮನೆ ಒಳಗಡೆ ಏನು ಕೆಲಸ ಮಾಡ್ಕೊಳಕ್ಕಾಗಲ್ಲ, ತುಂಬಾನೇ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ಅದ್ರ ಹಬ್ಬದ ಹಿಂದಿನ ದಿವಸನೇ ರಂಗೋಲಿ ಹಾಕ್ಬಿಡ್ತೀನಿ ನೈಟು. ನನ್ನ ರಂಗೋಲಿ ಏನಾದರೂ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಮನೆ ಮುಂದೆ ರಂಗೋಲಿ ಬಿಡೋದ್ರಿಂದನೂ ಅದು ಲಕ್ಷ್ಮೀ ಸ್ವರೂಪ ಅಂತಾರೆ. ಮತ್ತೆ ಯಾವುದೇ ತರ ನೆಗೆಟಿವ್ ಎನರ್ಜಿ ನಮ್ಮ ಮನೆ ಒಳಗಡೆ ಪ್ರವೇಶ ಆಗಲ್ಲ. ಯಾವಾಗ್ಲೂ ಅಷ್ಟೇ ನಮ್ಮ ಮನೆ ಹೊಸಲಿಗೆ ಮತ್ತೆ ಮನೆ ಮುಂದೆ ರಂಗೋಲಿ ಇರಲೇಬೇಕು. ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ಫಸ್ಟ್ ಮನೆ ಮುಂದೆ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಮನೆ ಒಳಗಡೆ ಬಾ ಅಂತಾರೆ. ಹಾಗಾಗಿ ನಾನು ಮಾಡೋ ಕೆಲಸನೇ ಅದು. ನಾನು ವಿಡಿಯೋದಲ್ಲೆಲ್ಲ ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಾನೆ ಇರ್ತೀನಿ. ರಂಗೋಲಿ ಎಲ್ಲ ಹಾಕಿ ಮನೆ ಎಲ್ಲ ಕ್ಲೀನ್ ಆದಮೇಲೆ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಪೊಂಗಲ್ ಮಾಡೋದಿಕ್ಕೆ ಸ್ಟವ್ ಮೇಲೆಲ್ಲ ಅರಿಶಿಣ, ಕುಂಕುಮ, ಹೂವು, ರಂಗೋಲಿ ಎಲ್ಲ ಹಾಕೊಂಡಿದ್ದೀನಿ ದೇವರಿಗೆ ನೈವೇದ್ಯ ಮಾಡೋದಿಕ್ಕೆ. ಪೊಂಗಲ್ ಮಾಡೋದಿಕ್ಕೆ ಎಲ್ಲ ಒಂದು ಕಡೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಟವ್ ಎಲ್ಲ ಪೂಜೆ ಮಾಡಾದ್ಮೇಲೆ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ತುರ್ಕೊಂಡು ಎಲ್ಲ ಪೊಂಗಲ್ ಮಾಡೋದಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ಎಲ್ಲ ಪೊಂಗಲ್ ಎಲ್ಲ ನೈವೇದ್ಯಕ್ಕೆ ಇಟ್ಟಾಗಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ಹಾಗೆ ಅಡುಗೆಗೆಲ್ಲ ಶುರು ಮಾಡ್ಕೋತಾ ಇದ್ದೀನಿ. ಎಲ್ಲ ಒಂದೇ ಸತಿ ಎತ್ತಿ ಎಲ್ಲ ಆಚೆ ಇಟ್ಕೊಂಡಿದ್ದೀನಿ, ಎಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಡೋಣ ಅಂತ. ಸಿಹಿ ಪೊಂಗಲ್ ಜೊತೆ ಸ್ವಲ್ಪ ಖಾರ ಪೊಂಗಲ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೆ ಖಾರ ಪೊಂಗಲ್ಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆ ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ಫಸ್ಟೇ ಅಕ್ಕಿನೂ ಬೇಳೆ ಬೇಯಿಸ್ಕೊಂಡ್ಬಿಟ್ಟಿರ್ತೀನಿ, ಹೆಸರು ಬೇಳೆ. ಆಮೇಲೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಬಗ್ಗಿಸ್ಬಿಟ್ಟು ಸ್ವಲ್ಪ ಉಪ್ಪಾಕಿ ತಿರುಗಿಸ್ತೀನಿ. ಬರೀ ಸಿಹಿ ಪೊಂಗಲ್ ತಿನ್ನಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ ಪೊಂಗಲು ಮಾಡ್ಕೊಂಡ್ರೆ ಅದ್ರ ಜೊತೆಗೆ ಇದನ್ನು ಬ್ಯಾಲೆನ್ಸ್ ಆಗುತ್ತೆ ಅಂದ್ಬಿಟ್ಟು ಖಾರ ಪೊಂಗಲು ಸಿಹಿ ಪೊಂಗಲು ಎರಡೂ ಮಾಡ್ಕೋತಾ ಇದ್ದೀನಿ. ಸಿಹಿ ಪೊಂಗಲು ನೈವೇದ್ಯಕ್ಕೆ ಇಡ್ಬೇಕಲ್ಲ, ಹಾಗಾಗಿ ಸಿಹಿ ಪೊಂಗಲ್ನು ಮಾಡ್ಕೋತಾ ಇದ್ದೀನಿ. ಈಗ ಸಿಹಿ ಪೊಂಗಲ್ಗೆ ದ್ರಾಕ್ಷಿ ಗೋಡಂಬಿ ಹುರ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರ ಪೊಂಗಲ್ಗೂ ಗೋಡಂಬಿ ಹಾಕೋಣ ಅಂದ್ಬಿಟ್ಟು ಅದನ್ನು ಹಾಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಅವತ್ತಿನ ದಿವಸ ಎಲ್ಲರೂ ಮನೇಲೇ ಇರ್ತಾರೆ. ನಾವು ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಸ್ವಲ್ಪ ನಾವು ಫ್ರೀಯಾಗಿರ್ಬೋದು. ಯಾಕಂದರೆ ಬೆಳಗ್ಗೆನೇ ಎದ್ದಿರ್ತೀವಿ, ಮತ್ತು ಅವತ್ತಿನ ದಿವಸ ಹಬ್ಗಳ ದಿವಸ ಕೆಲಸ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಒಂದೇ ಸತಿ ಕಿಚನ್ಗೆ ಬಂದಮೇಲೆ ನಾನೆಲ್ಲ ಅಡುಗೆ ಮುಗಿಸ್ಬಿಟ್ಟು ಆಮೇಲೆ ಫ್ರೀ ಆಗ್ತೀನಿ. ಈಗ ಸಿಹಿ ಪೊಂಗಲ್ ಎಲ್ಲ ರೆಡಿ ಆಗಿದೆ. ನೈವೇದ್ಯಕ್ಕೆ ಇಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಸಿಹಿ ಪೊಂಗಲ್ಲು, ಎಳ್ಳು, ಬೆಲ್ಲ ಮತ್ತು ಕಬ್ಬು, ಎಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆ ಇಷ್ಟು ಇಡ್ತೀವಿ. ಇಷ್ಟು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಸ್ವಲ್ಪ ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ, ಯಾಕಂದ್ರೆ ಆಮೇಲೆ ಗಟ್ಟಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಪೊಂಗಲ್ನ ಸ್ವಲ್ಪ ತೆಳ್ಳಕ್ಕೆ ಮಾಡಿದ್ದೀನಿ. ನೈವೇದ್ಯ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ ದೇವ್ರಿಗೆ. ಮತ್ತೆ ಎಲ್ಲ ಪೂಜೆ ಎಲ್ಲ ಆದ್ಮೇಲೆ ಮತ್ತೆ ಬಂದು ಖಾರ ಪೊಂಗಲ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಖಾರ ಪೊಂಗಲ್ ಮಾಡಿಬಿಟ್ರೆ ಟಿಫನ್ ಆಗುತ್ತೆ. ಎಲ್ಲರೂ ಟಿಫನ್ ತಿಂದಾದ್ಮೇಲೆ ಮತ್ತೆ ನಾನು ಅಡುಗೆ ಬಂದು ಮಾಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಖಾರ ಪೊಂಗಲು ಮಾಡ್ತಾ ಇದ್ದೀನಿ. ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಮೆಣಸು, ಜೀರಿಗೆ, ಶುಂಠಿ, ಸ್ವಲ್ಪ ಹಿಂಗು, ಗೋಡಂಬಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕೊಂಡು ಒಗ್ಗರಣೆ ಹಾಕೊಂಡು ಈಗ ಬೇಯಿಸ್ಕೊಂಡಿದ್ನಲ್ಲ ಹೆಸರು ಬೇಳೆನು ಮತ್ತೆ ಅಕ್ಕಿನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಖಾರ ಪೊಂಗಲ್ಗೆ ಎಣ್ಣೆ ಹಾಕೋಗಿನ್ನ ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನನ್ನ ದೊಡ್ಡ ಮಗಳು ತಿನ್ನಲ್ಲ, ಹಾಗಾಗಿ ನಾನು ತುಪ್ಪ ಹಾಕಿಲ್ಲ, ಬರೀ ಸಿಹಿ ಪೊಂಗಲ್ಗೆ ಮಾತ್ರ ತುಪ್ಪ ಹಾಕಿದ್ದೆ. ಮತ್ತೆ ಎಲ್ಲ ಟಿಫನ್ ಎಲ್ಲ ಮುಗ್ದಾದ್ಮೇಲೆ ಮತ್ತೆ ಸಾರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ ಒಂದ್ ಕಡೆ. ಸಾರು ಮತ್ತೆ ಕುಂಬಳಕಾಯಿ ಪಲ್ಯ ಎಲ್ಲ ಮಾಡ್ಕೊಳಕ್ಕೆ ಇನ್ನು ರೆಡಿ ಮಾಡ್ತಾ ಇದ್ದೀನಿ. ಹಬ್ಬ ಅಂದ್ರೇನೆ ಗಡಿಬಿಡಿ ಇರುತ್ತೆ, ಅದರಲ್ಲಿ ಒಂದಂದ್ರೆ ಒಂದ್ ಮರ್ತೋಗ್ಬಿಡ್ತೀವಿ. ಅದಕ್ಕೆ ನಾನೇನ್ ಮಾಡ್ತೀನಿ, ಎಲ್ಲ ಎತ್ತಿ ಆಚೆ ಇಟ್ಕೊಂಡ್ಬಿಟ್ಟು ಏನೇನ್ ಮಾಡ್ಬೇಕು ಅಂತ ಒಂದಾದ್ಮೇಲೆ ಒಂದ್ ಮಾಡ್ಕೊಂತೀನಿ. ಮತ್ತೆ ಅದಕ್ಕೆ ಏನೇನ್ ಬೇಕು ಎಲ್ಲ ಫಸ್ಟೇ ಎಲ್ಲ ಆಚೆ ಪದಾರ್ಥಗಳನ್ನ ಎತ್ತಿಕೊಂಡ್ಬಿಡ್ತೀನಿ. ಯಾವ್ದ್ಯಾವ್ದು ಎಷ್ಟೆಷ್ಟು ಬೇಕೋ ಯಾವ್ದಕ್ಕೂ ಎತ್ಕೊಂಡು ಹಾಕೋತೀನಿ. ಇದ್ಕಿದ್ ಬೇಳೆ ಸಾರ್ಗೆ ಒಂದ್ ಕಡೆ ಇಟ್ಟಿದ್ದೀನಿ, ಒಂದ್ ಕಡೆ ಕುಂಬಳಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ ಪಲ್ಯ ಮಾಡಕ್ಕೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಊಟ ಎಲ್ಲ ಮಾಡ್ಬಿಟ್ಟು ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಸಂಜೆ ದೇವಸ್ಥಾನಕ್ಕೆ ಹೊರಟ್ವಿ ಎಲ್ಲರೂ ಪೂಜೆ ಕೊಡೋಣ ಅಂದ್ಬಿಟ್ಟು. ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಕೊಟ್ಟು ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯ್ತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.